ಯಾಕೆ ಆದಿತ್ಯ ಆಗೋದ್ರಿ, ಅಕ್ಷಿತ್ ಹೋಗಿ ಆದಿತ್ಯ ಆಗಿದ್ದು ಯಾಕೆ ಅಂತ ಹೇಳಿ?
ಮೇನಾಗಿ ಟೂ ರೀಸನ್ಸ್. ಒಂದು, ನಾನು ಅಸ್ಟ್ರಾಲಜಿ ತುಂಬ ನಂಬ್ತೀನಿ. ಮತ್ತು ಇನ್ನೊಂದು ಅದು ಅಕ್ಷಿತ್ ಅಂತ ಹೆಸರು ಬಂದುಬಿಟ್ಟು ನನ್ನ ಎನರ್ಜಿಗೆ ಇದಾಗಿಲ್ಲ, ಸೆಟ್ ಆಗಿಲ್ಲ. ಸೊ ಅಸ್ಟ್ರಾಲಜಿ ಪ್ರಕಾರ ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ ನನ್ನ ಹೆಸರು ಆದಿತ್ಯನೇ. ನನ್ನ ಫ್ರೆಂಡ್ಸ್ ಎಲ್ಲ ಗೊತ್ತಿರೋರು, ಹತ್ತಿರ ಇರೋರೆಲ್ಲ ಆದಿತ್ಯ ಅಂತ ಕರೀತಾರೆ. ಸೊ ಇವಾಗ ಆದಿತ್ಯ ಅಂತ ಚೇ ಬದಲಾಯಿಸಿದ್ದೀನಿ. ಆ್ಯಂಡ್ ಎರಡನೇ ಮೇನ್ ರೀಸನ್ ಅಂದರೆ, ಇವಾಗ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಅಕ್ಷಿತ್ ಅಂತ ಹೇಳಿದಾಗ ಅಕ್ಷತ್, ಅಕ್ಷಯ್ ಆ ಥರ ಜೋಕಾಗಿ ಇದು ಮಾಡ್ತಾಯಿದ್ರು. ಸೊ ಸ್ಪಷ್ಟವಾಗಿ ಯಾರಿಗೂ ಬಂದಿಲ್ಲ. ಸೊ ಅದಕ್ಕಂತ ಆದಿತ್ಯ ಅಂತ ಒಫಿಷಿಯಲ್ ಚೇಂಜ್ ಮಾಡ್ಕೊಂಡೆ ಮತ್ತೆ ಸ್ಕ್ರೀನ್ ನೇಮ್.
ಓಕೆ, ಅಂದ್ರೆ ಅಕ್ಷಿತ್ ಅಂತ ಇರುವಾಗ ಏನಾದ್ರು ಸಮಸ್ಯೆಗಳಾಗಿತ್ತಾ ಹಾಗಾದ್ರೆ ನಿಮಗೆ ಅಂತ ಹೇಳಿ?
ನನಗೆ ಎಷ್ಟು ಇಂಜುರಿ ಆಯಿತು ಮೇಡಮ್ ಶೂಟಿಂಗ್ ಮಾಡುವಾಗ. ಇಲ್ಲೊಂದು ಕೈ, ಇಲ್ಲೊಂದು ಸ್ಟಿಚಸ್ ಆಯಿತು, ಫ್ರ್ಯಾಕ್ಚರ್ ಆಯಿತು, ಮತ್ತು ಲೋವರ್ ಬ್ಯಾಕ್ ಇಂಜುರಿ ಆಯಿತು. ಅದಕ್ಕೆ ಲಾಸ್ಟ್ ಇಯರ್ ಒಂದು ಫುಲ್ ಇಯರು ಬೆಡ್ ಬೆಡ್ ರೆಸ್ಟಲ್ಲಿದೆ. ಸೊ ಇಂಜುರಿಯಿಂದ I mean strong ಆಗಿ ನನ್ನ ಮಿಸ್ಟೇಕು ಇದೆ, ಬಟ್ ಹಾಗಂತೇನಿಲ್ಲ. ಬಟ್ ಎನರ್ಜಿ ಚೇಂಜಸ್ ಅಂತ ಹೇಳ್ತೀವಲ್ಲ, ಆಸ್ಟ್ರಾಲಜಿ ಬಂದಾಗ ತುಂಬ ಎನರ್ಜೀಸ್ ಇರುತ್ತೆ. ಸೊ ಎನರ್ಜಿ ನನಗೆ ಇದಕ್ಕಂತ ರೆಸೊನೇಟ್ ಆಗಿಲ್ಲ, ಶೇಕ್ ಆಗಿಲ್ಲ, ಸೆಟ್ ಆಗಿಲ್ಲ ಅಂತ ಹೇಳ್ಬೋದು.
ಓಕೆ ಓಕೆ ನೀವು ಗಮನಿಸಿದ್ರೇನೋ ಮೊನ್ನೆ ನಿಮ್ಮ ತಂದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಮಾಡಿದ ನೃತ್ಯ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತು.
ಸೊ ಆದಿತ್ಯ ಅಂತ ಇದು ಮಾಡ್ಕೊಂಡಿದ್ದೀನಿ. ಹೌದು,
ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡಿರ್ತೀರ ಅನ್ಸುತ್ತೆ. ತಂದೆಯ ಎನರ್ಜಿ ಇವತ್ತಿಗೂ ಕೂಡ ಹಾಗೆ ಇದೆ ಅಂತ ಅನಿಸ್ತು ನಿಮಗೆ. ಆ ವಿಡಿಯೋ ನೋಡಿದಾಗ ಹೇಗೆ ಅನಿಸ್ತು ಅಂತ ಹೇಳಿ?
ಅವ್ರು ಇವಾಗೂ ಯಾವಾಗಿದ್ರು ಡಾನ್ಸಿಂಗ್ ಸ್ಟಾರೇ.
ಹಾಂ
ಆ್ಯಂಡ್ ಎನರ್ಜಿ ಮ್ಯಾಚ್ ಮಾಡೋಕ್ಕಾಗಲ್ಲ. ಗಣೇಶ್ ಸರ್ ಹೇಳಿದ್ರು ನಿಮ್ಮ ಎನರ್ಜಿ ಮ್ಯಾಚ್ ಮಾಡೋಕ್ಕಾಗಲ್ಲ ಅಂತ. ಸೊ ಆಬ್ವಿಯಸ್ಲಿ ಅವ್ರು ಸ್ಟೇಜ್ ಮೇಲೆ ಬಂದಾಗ ಎಲ್ಲರೂ ಹೇಳ್ತಾರೆ ನನ್ನ ಜೊತೆನೂ, ನಾನು ಸ್ಟೇಜ್ ಅವ್ರ ಜೊತೆ ಶೇರ್ ಮಾಡಿದಾಗ ಡಾನ್ಸ್ ಮಾಡಿ ಡಾನ್ಸ್ ಮಾಡಿ ಅಂತಾರೆ. ನಾನು ಯಾವತ್ತೂ ಅವ್ರ ಪಕ್ಕದಲ್ಲಿ ಡಾನ್ಸ್ ಮಾಡೋಕ್ಕೂ ಆಗಲ್ಲ, ಇವತ್ತೂ ಮಾಡಲ್ಲ, ಇನ್ನು ಮುಂದೆನೂ ಮಾಡಲ್ಲ. ಸೊ ಗುಡ್, ಇವಾಗೂ ಎನರ್ಜಿ ಮೇಂಟೈನ್ ಮಾಡಿದ್ದಾರೆ. Fifty eight years I think, if I'm not wrong ಅಪ್ಪನಿಗೆ. ಸೊ ತುಂಬ ಚೆನ್ನಾಗಿ ಎನರ್ಜಿ ಮೇಂಟೈನ್ ಮಾಡಿದ್ದಾರೆ.
ಓಕೆ ಓಕೆ ನಿಮ್ಮ ನಟನೆಯ ಈ ಸಿನಿಮಾ ಮೂಲಕ ಹಲವಾರು ಏಟುಗಳಾಗಿದ್ದಾವೆ.
ಹೌದು.
ಸಿನಿಮಾದಲ್ಲಿ ಬೆವರು ಜೊತೆ ರಕ್ತ ಕೂಡ ಹರಿದಿದೆ. ಕಾದಾಡಿ ಟ್ರೇಲರ್ ನೋಡಿದೆ, ಹಾಡೆಲ್ಲ ನೋಡಿದೆ, ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಕೂಡ ಅದ್ಭುತವಾಗಿದೆ ಅಂತ ಕೇಳ್ಪಟ್ಟೆ. ಈ ಕಾದಾಡಿ ಬಗ್ಗೆ ಹೇಳೋದಾದರೆ?
ಸೊ ಕಾದಾಡಿ ಇದು ಆ್ಯಕ್ಚುಲಿ ನನ್ನ ಮೂರನೇ ಚಿತ್ರ. ಇದು ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ, two thousand nineteen before lockdown. ಆಮೇಲೆ ಲಾಕ್ಡೌನ್ ಬಂತು, first first lockdown, second lockdown, third lockdown, ಹಂಗೆ ಸ್ವಲ್ಪ ಪ್ರಾಜೆಕ್ಟ್ ಪುಷ್ ಆಗ್ತಾನೆ ಬಂತು. ಆ್ಯಂಡ್ ಸುಮಾರು ಆರ್ಟಿಸ್ಟ್ ಇದ್ದಾರೆ ಇದರಲ್ಲಿ. ಒಂದು ತಮಿಳ್ ಹೀರೋನ್ ಇದ್ದಾರೆ ಮತ್ತು ಒಂದು ತೆಲುಗು ಹೀರೋನ್ ಇದ್ದಾರೆ. ಅವ್ರ ಡೇಟ್ಸ್ ಮ್ಯಾಚ್ ಮಾಡ್ಕೊಬೇಕು. ಹಾಗೆ ತೆಲುಗು ಆ್ಯಕ್ಟರ್ಸ್ ಇದ್ದಾರೆ, kannada ಆ್ಯಕ್ಟ್ ನಟ್ ನಟರು ಇದ್ದಾರೆ. ಸೊ ಡೇಟ್ಸ್ ಮ್ಯಾಚ್ ಮಾಡ್ಕೊಬೇಕು, ಅದರಿಂದ ಸ್ವಲ್ಪ ಡಿಲೇ ಹಾಕೊಂಬಂತು. ಸೊ ತ್ರೀ ಇಯರ್ಸ್ ಆಯ್ತು, ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. ಸೊ I think ಇವಾಗಿನ ಟೂ ತೌಸಂಡ್ ಟ್ವೆಂಟಿ ಫೋರ್ಲ ಜಾಸ್ತಿನೇ ಆಗಿದೆ ಬಿಡಿ. ಸೊ ತ್ರೀ ಇಯರ್ಸ್ ಪ್ಲಸ್ ಆಯಿತು. ಸೊ ಸಿನಿಮಾ ಮಾಡಿ ಇದರಲ್ಲಿ ನಾಲ್ಕು ಸಾಂಗ್ ಇದೆ, ನಾಲ್ಕು ಫೈಟ್ ಇದೆ, ಎಲ್ಲ commercial movie, commercial pack cinema. So ಈ ಸಿನಿಮಾ ಆ್ಯಕ್ಚುಲಿ ಒಪ್ಕೊಂಡಿದ್ದು ನಾನು ಅವಾಗ ಬಿಫೋರ್ ಲಾಕ್ಡೌನ್ ಆಗಿ ತುಂಬ ನರೇಷನ್ ತುಂಬ ಚೆನ್ನಾಗಿ ಕೊಟ್ಟರು ಡೈರೆಕ್ಟರ್. ಅವ್ರು ಇದಕ್ಕಿಂತ ಮುಂಚೆ ಯಾವ ಸಿನಿಮಾನ ಮಾಡಿಲ್ಲ, ಶಾರ್ಟ್ ಮೂವಿ ಮಾಡ್ಕೊಂಡು ಬಂದರು. ನಂಗೆ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಆದ್ರೂ ಕರೆಸಿ ನರೇಷನ್ ಹೇಳಿ ಒಂದು ಅವಕಾಶ ಕೊಟ್ಟರು, ಅಂದರೆ ತೆಲುಗು ಸಿನಿಮಾಗೆ ಒಂದು ಒಂದು ಹೆಜ್ಜೆ ಇಡೋಕ್ಕೆ. ಸೊ ನನಗೇನು, ಸೊ ನಮ್ಮ ಕರ್ನಾಟಕ ಬಾವುಕ ಬಾವುಟ ಅಲ್ಲೂ ಒಂದು ಇದು ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ರೆ ನನಗೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ, ಒಳ್ಳೆ ಹೆಸರು ಬರುತ್ತಂತ ನಾನು ನನ್ನ ಸ್ವಾರ್ಥ ಅಂತ ನಾನು ಒಪ್ಕೊಂಡೆ. ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ತೆಲುಗು ಮತ್ತು ತಮಿಳ್ ಪ್ರಾಜೆಕ್ಟ್ ಅಂತ. ಕಟ್ ಮಾಡಿ ನೋಡಿದ್ರೆ ಒಂದು ಮೂರ್ತ ದಿನ ನನಗೊಂದು ಸರ್ಪ್ರೈಸ್ ಕೊಟ್ಟರು, ಇಲ್ಲ ಕನ್ನಡ ಕನ್ನಡನೂ ಮಾಡೋಣ ಅಂತ. ಸೊ kannada ಮಾಡೋಣ ಅಂದರೆ ನಾನು ಹೇಳ್ದೆ ಮಾತೃಭಾಷೆ ಮಾಡ್ತಾ, ನನ್ನ ಮಾತೃಭಾಷೆ ಕನ್ನಡದಲ್ಲಿ ಮಾಡ್ತೀರಾ ಅಂದರೆ ಇನ್ನೂ ಗಟ್ಟಿಯಾಗಿ ಪ್ರಮೋಷನ್ ಮಾಡ್ಬೇಕು ನೀವು. ಸೊ ನೀವು ತೆಲುಗು ಹೆಂಗೆ ಮಾಡ್ತೀರೋ ತ ಕನ್ನಡನೂ ಹಂಗೆ ಮಾಡ್ಬೇಕಂತ ಕೇಳಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಒಟ್ಟಿಗೆ ರಿಲೀಸ್ ಮಾಡಿ ಅಂತ ಹೇಳಿದ್ದೀನಿ. ಬಟ್ ಇವಾಗ ನೋಡಿದ್ರೆ ಫಸ್ಟು kannada ರಿಲೀಸ್ ಮಾಡ್ತಾ ಇದ್ದಾರೆ. I don't know what is a reason. And promotion ಅಂತ ತುಂಬ ಕಮ್ಮಿ ಆಗ್ತಾ ಇದೆ. That is one more plus. ಏನು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಅಣ್ಣವ್ರ ಕಾಲದಿಂದ ಹಿಡಿದು ಇವಾಗ ತನಕ step by step promotion process ಇದೆ. ಸೊ ಅದನ್ನು ಮಾಡ್ಕೊಂಬರ್ಬೇಕಂತ ಹೇಳಿದ್ದೀನಿ. ಅಲ್ಲಿ ಪ್ರಾಬ್ಲಿ ತೆಲುಗು ಇಂಡಸ್ಟ್ರಿಯಲ್ಲಿ ಡಿಜಿಟಲ್ ಪ್ರಮೋಷನ್ ಮಾಡಿದ್ರೆ ಸರಿ ಹೋಗುತ್ತೇನೋ ಗೊತ್ತಿಲ್ಲ. ಬಟ್ ನಮ್ಮ ಇಂಡಸ್ಟ್ರಿಯಲ್ಲಿ ಜನರ ಹತ್ರ ಸೇರಿ ಅವ್ರ ಜೊತೆ ಮಾತಾಡಿ ಪ್ರಮೋಷನ್ ಮಾಡಿ ನಮ್ಮ ಮೂವಿ ಬಗ್ಗೆ ಹೇಳಿ ಅವ್ರ ಜೊತೆ ಮುಂದೆ ಡಾನ್ಸ್ ಮಾಡಿ ಡೈಲಾಗ್ ಹೊಡೆದ್ರೇ ಪ್ರಮೋಷನ್ ಅಂತ ಆಗೋದು. ಇವಾಗಿರೋ ಪರಿಸ್ಥಿತಿಗೆ ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ಲ. ಸೊ ಹಾಗಂತ ನಾವು ಪ್ರಮೋಷನ್ನ ಗಟ್ಟಿಯಾಗಿ ಮಾಡಬೇಕು. ಅದು ಹೇಳ್ಕೊಂಬಂದಿದ್ದೀನಿ. ಇವಾಗ ನೋಡಿ, ನಾನು ನಿಮ್ಮ ಮುಂದೆ ಒಬ್ಬನೇ ಕೂತಿದ್ದೀನಿ ಪ್ರಮೋಷನ್ ಮಾಡಬೇಕಂತ. ಯಾಕಂದರೆ ಈ ಸಿನಿಮಾ ನಾಯಕ ನಾನೇ. ನನ್ನ ಸಿನಿಮಾಗಂತೂ ನಾನು ಯಾವತ್ತೂ ಇದು ಮಾಡಲ್ಲ. ಸೊ ಆ್ಯಸ್ my responsibility, ನನ್ನ ಕರ್ತವ್ಯ ಏನು, ಸಿನಿಮಾ ಬಂದು ಪ್ರಮೋಷನ್ ಮಾಡಬೇಕು, ಮಾಡ್ತಾಯಿದ್ದೀನಿ. ಬಟ್ ಪ್ರಮೋಷನ್ ಎಲ್ಲ ಕಡೆ ಎಲ್ಲ ಸಾಲ್ತಾ ಇಲ್ಲ. ಡಿಜಿಟಲ್ ಪ್ರಮೋಷನ್ ಮಾಡಿದ್ದಾರೆ. ನೋಡೋಣ ಮೇಡಮ್, ಸಿನಿಮಾ ಹೆಂಗೆ ಇದಾಗುತ್ತಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.